ಮಾತು ನಾನು ಹೇಳ್ಬೇಕಂದ್ರೆ, ನಾನು ಈಗ ಹೇಳ್ತಿದ್ದೇನೆ ಸರ್, ಈಗ ನಾನು ಒಂದ್ ಎರಡೇ ನಿಮಿಷ ಮಾತಾಡ್ತೀನಿ, ಜಾಸ್ತಿ ಆಡಲ್ಲ ನಾನು. ಅದು ಏನು ಮಾತಾಡಕ್ ಬಂದಿನಿ ಅಂತಂದ್ರೆ, ಮೊದಲನೇದು ವೆರಿ ಇಂಪಾರ್ಟೆಂಟ್ ಆಗಿ, ಎಲ್ಲಿ ಬಾಬಾ ಸಾಹೇಬರ ಕ್ರಾಂತಿ, ಎಲ್ಲಿ ಅಶೋಕನ ಕ್ರಾಂತಿ, ಎಲ್ಲಿ ಬುದ್ಧನ ಕ್ರಾಂತಿನ ನಿರ್ನಾಮ ಆಗ್ತದ ಅಂತೇಳಿ ನಮಗೆ ಅನಿಸ್ತತಿತ್ತು, ಆ ಬೀಜನ ಇಲ್ಲಿ ನಿಂಗದಳ್ಳಿ ಊರಾಗ ಹುಟ್ಟಾಕ್ಯಾರ. ಅವ್ರಿಗೆ ಧನ್ಯವಾದ ಹೇಳಕ್ ಮಾತಾಡಕ್ ಬಂದಿನ ಅಲ್ಲಿ. ಭಾಳ ನಿರಾಶೆ ಆಗ್ತಿತ್ತು ನಮಗ. ನಿರಾಶೆ ಹಿಂಗಾಗ್ತಿತ್ತು, ನಾವು ನೋಡಿದಾಗ ಎಲ್ಲ ಎಷ್ಟು ಮನುವಾದಿಗಳು ಏನೇನು ಕುತಂತ್ರ ಅದನೋ, ಆ ಕುತಂತ್ರನ ಇಡೀ ಜನರ ಜೀವನನ, ಭಾರತ ದೇಶದ ಜನ ಜೀವನನ ಅಸ್ತವ್ಯಸ್ತ ಮಾಡ್ಬಿಟ್ಟತ್ತಿತ್ತು. ನಾವು ದಿನಾ ರಾತ್ರಿ ಕುಂತ ರಾಹುಲ್ ಅವ್ರಿಗೆ ಮಾತಾಡ್ತಿದ್ದ, ಅವ್ರಿಗೆ ಮಾತಾಡ್ತಿದ್ದ, ಎಲ್ಲರಿಗೆ ಮಾತಾಡ್ದ, ಏನ್ ಸರ್ ಸಮಸ್ಯೆ ಜಾಸ್ತಿ ಆಗ್ಯದ ದೇಶದಾಗ, ಅಸ್ಪೃಶ್ಯತೆ ಜಾಸ್ತಿ ಆಗ್ಲತ್ತದ, ಮನುವಾದನ ತಳ್ಳಾಟ ಬಹಳಷ್ಟು ಇದು ಆಗ್ಲತ್ತದ ಅಂತೇಳಿ ಎಲ್ಲಾ ಇದು ಮಾಡ್ತಿದ್ದೆವು. ಈ ಬೀಜ ಎಲ್ಲಾದ್ರೂ ಕ್ರಾಂತಿ ಬೀಜ ಹುಟ್ಟಾಕ್ಬೇಕು ಅನ್ನಂತ ಅಂತಿದ್ದೆವು. ಆ ಕ್ರಾಂತಿ ಬೀಜನೇ ಈ ನಿಂಗದಳ್ಳಿ ಊರವ್ರು ಹುಟ್ಟಾಕ್ಯಾರ, ಅವ್ರಿಗೆ ಧನ್ಯವಾದ ಹೇಳಕ್ಕೆ ಇಲ್ಲಿ ಬಂದಿದ್ದೆ ನಾನು. ಈ ಕ್ರಾಂತಿ ಬೀಜ ಬರೀ ಬಾಬಾ ಸಾಹೇಬರ ಮೂರ್ತಿ, ಬರೀ ಕಲ್ಲಿನ ಮೂರ್ತಿ ಅಲ್ಲ, ಸಿಮೆಂಟಿನ ಮೂರ್ತಿ ಅಲ್ಲ ಅದು. ಎಲ್ಲರೂ ಗಮನ ಇಟ್ಟು ಕೇಳ್ರಿ, ಊಟ ಮಾಡೋರು ಬಿ ಕೇಳ್ರಿ, ನಾ ಹೇಳ್ತಿದ್ದೆ ನಾನು, ಅದು ಬರೀ ಸಿಮೆಂಟಿನ ಮೂರ್ತಿ ಅಲ್ಲ. ಈ ರೋಡ್ ಮೇಲೆ ಹೋಗ್ತಾ ಬರ್ತಾ ಎಲ್ಲರ ಆ ಮೂರ್ತಿ ನೋಡಿದಾಗ ಒಂದು ಹೇಳ್ತದ, ಇದು ನನಗೆ ಸಮಾನತೆ ಕೊಟ್ಟಿರ್ತಕ್ಕಂಥ ವ್ಯಕ್ತಿಯ ವ್ಯಕ್ತಿತ್ವ ಅದ ಇದು. ಇದು ನನಗೆ ಇಲ್ಲಿ ಮಾತಾಡ್ತಕ್ಕಂಥ ಹಕ್ಕು ಕೊಟ್ಟಿರ್ತಕ್ಕಂಥ ವ್ಯಕ್ತಿಯ ಫೋಟೋ ಅದ ಇದು. ಈ ದೇಶದಲ್ಲಿ ನಾವು ಗರ್ವದಿಂದ ಬಾಳ್ ಮಾಡೋಕೆ ಏನು ಇವತ್ತಿನ ಅವಕಾಶ ಸಿಕ್ಕದ, ಆ ವ್ಯಕ್ತಿಯ ಒಂದು ಪ್ರತಿಮೆ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು ಇವತ್ತು. ಇಷ್ಟೆಲ್ಲ ಇದ್ರು ಕೂಡ ಈ ನಿಂಗದಳ್ಳಿ ಗ್ರಾಮದಾಗ ಏನ್ ಇವತ್ತಿನ ದಿನ ಮೂರ್ತಿ ಸ್ಥಾಪನೆ ಆಗ್ಯದ, ಆ ಮೂರ್ತಿ ಸ್ಥಾಪನೆ ವ್ಯಾಲ್ಯೂ ಯಾವತ್ತು ಬರ್ತದ? ಯಾವತ್ತು ಬರ್ತದ? ಇಷ್ಟೆಲ್ಲ ಸ್ವಾಭಿಮಾನ, ಸ್ವಾತಂತ್ರ್ಯ, ನ್ಯಾಯ, ಬಂಧುತ್ವ, ಭ್ರಾತೃತ್ವ ಇದೆಲ್ಲ ಹೇಳಿದ್ರಿ ಬಾಬಾ ಸಾಹೇಬ್ ಏನ್ ಹೇಳಿದ್ರಲ್ಲಿ ಈ ನಾಲ್ಕು ಮಾತುಗಳೆಲ್ಲ, ಆ ನಾಲ್ಕು ಮಾತುಗಳೆಲ್ಲ ನಾವು ಅನುಸರಿಸಿದಾಗ ಬರ್ತದ ಅಂತ ಹೇಳಿ ಹೇಳಿದ್ರು ನಮ್ಮ ಖಾನಾಪುರ ಅಣ್ಣವರು. ಸೊ ಅದೇ ತರ ಈ ಬಾಬಾ ಸಾಹೇಬ್ರ ಮೂರ್ತಿ ವ್ಯಾಲ್ಯೂ ಯಾವತ್ತು ಬರ್ತದ ಅಂತಂದ್ರ, ಈ ನಿಂಗದಳ್ಳಿ ಊರಾಗಿನ ಪ್ರತಿ ಒಂದು ಮನೆಯ ಮಕ್ಕಳು ಶಾಲೆ ಹೋದಾಗ ಮಾತ್ರ ಬರ್ತದ. ಈ ನಿಂಗದಳ್ಳಿ ಊರಾಗಿನ ಪ್ರತಿಯೊಬ್ಬ ಬಹುಜನ ಕೂಡ.